Hi, welcome to my channel. ಇವತ್ತು ನಾನು ನಮ್ಮ ಹಾಸನದಲ್ಲಿರೋ ಶ್ರೀ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನನ ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ದೇವಸ್ಥಾನ ಬರೋದು ನಮ್ಮ ಹಾಸನಲ್ಲಿರೋ ವಲ್ಲಭಾಯ್ ರೋಡ್, ಟಿಪ್ಪು ನಗರ್ ಅಂತ. ನವಗ್ರಹ ದೇವಸ್ಥಾನದ ಎದುರುಗಡೆನೆ ಮುಂಭಾಗನೇ ಎಳುಬತ್ತಿ ಹಚ್ಚುತ್ತಾರೆ ತುಂಬ ಜನ ಶನಿವಾರದೊತ್ತು. ಆಮೇಲೆ ನೀವು ಒಳಗಡೆ ಶ ಸೂರ್ಯದೇವ, ಚಂದ್ರದೇವ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಹೀಗೆ ನವಗ್ರಹಗಳ ದೇವಸ್ಥಾನನೇ ವಿಂಗಡಣೆ ಮಾಡಿ ನಿರ್ಮಾಣ ಮಾಡಿದ್ದಾರೆ. ನಿಮಗೆ ನಿಮ್ಗೆ ಏನು ಯಾವ ಗ್ರಹದಲ್ಲಿ ದೋಷ ಇದೆ ಆ ಗ್ರಹಕ್ಕೆ ಹೋಗಿ ಅಭಿಷೇಕ ಮಾಡಿಸಿ ಪೂಜೆ ಸಲ್ಲಿಸ್ಬೋದು. ನಂತರ ಡೈರೆಕ್ಟ್ ಶ್ರೀ ಶ್ರೀ ಶನೇಶ್ವರ ಸ್ವಾಮಿನ ನೀವು ಒಳಗಡೆ ದರ್ಶನ ಮಾಡ್ಬೋದು. ಬನ್ನಿ ಹೋಗೋಣ. ನಮ್ಮ ಹಾಸನ ಸಿಟಿ ಪಾಯಿಂಟಲ್ಲಿರೋರಿಗೆ ಪ್ರಸಕ್ತವಾದ ದೇವಸ್ಥಾನ ಅಂತ ಅಂದರೆ ಶನಿವಾರದೊತ್ತು ಬಂದು ಎಳ್ಬತ್ತಿ ಹಚ್ಚಕ್ಕೆ ಶ್ರೀ ಸ್ವಾಮಿ ಶನೇಶ್ವರ ದೇವಸ್ಥಾನ ಇಲ್ಲಿದೆ. ಇಲ್ಲಿ ಬರೀ ಸ್ವಾಮಿ ಒಬ್ಬರೇ ಅಲ್ಲ, ತುಂಬ ದೇವರುಗಳಿದೆ. ಆಮೇಲೆ ತೋರಿಸ್ತೀನಿ. ಈಗ ಸ್ವಾಮಿನ ದರ್ಶನ ಮಾಡ್ಕೊಳ್ಳಿ. ಶನಿವಾರದೊತ್ತು ಇಲ್ಲಿ ಬಂದು ದೇವರಿಗೆ ವಿಗ್ರಹಕ್ಕೆ ಎಣ್ಣೆ ಹಾಕಿ ಪೂಜೆ ಸಲ್ಲಿಸಿ ಹೋದರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ನಮ್ಮ ಏನು ದಾರಿದ್ರ್ಯಗಳಿದ್ರೂ ದೂರ ಮಾಡು ತಂದೆ ಅಂತ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶಂ ಶನೇಶ್ವರಾಯ ನಮಃ. ಸ್ವಾಮಿಗೆ ಪೂಜೆ ಸಲ್ಲಿಸಿದ ನಂತರ ಆ ದೇವಸ್ಥಾನದ ಆವರಣದಲ್ಲೇ ನಮ್ಮ ಬೇರೆ ಬೇರೆ ದೇವರುಗಳನ್ನ ಇಟ್ಟು ಸ್ಥಾಪನೆ ಮಾಡಿದ್ದಾರೆ. ಅದರಲ್ಲಿ ನಮಗೆ ಮೇನ್ ಫಸ್ಟ್ ಸಿಗೋದೇ ಶ್ರೀ ಆನಂದ ಗಣಪತಿ, ಗಣಪತಿ ವಿಗ್ರಹ ಇದೆ ಒಳಗಡೆ. ನೆಕ್ಸ್ಟ್ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ಇದೆ ಅಲ್ಲೇ. ಅದ್ರ ಪಕ್ಕ ಶ್ರೀ ಸ್ವಾಮಿ ಕಾಶಿ ವಿಶ್ವೇಶ್ವರಯ್ಯ ಇದೆ ಲಿಂಗ. ಪಕ್ಕದಲ್ಲಿ ಮಂಗಳಗೌರಿ ವಿಗ್ರಹ ಕೂಡ ಇದೆ. ಮೇಯ್ನ್ ನೆಕ್ಸ್ಟ್ ಶನಿವಾರದೊತ್ತು ನಾವು ಶ್ರೀ ಆಂಜನೇಯ ಅಭಯಾಂಜನೇಯ ಸ್ವಾಮಿ ಇದೆ. ಇನ್ನು ದೇವಸ್ಥಾನದಲ್ಲಿ ಶನಿ ಮಹಾತ್ಮನ ಕತೆ ಓದಿಸ್ತಿರ್ತಾರೆ, ಆಮೇಲೆ ನವಗ್ರಹ ಪೂಜೆ ಮಾಡಿಸ್ತಿರ್ತಾರೆ. ಮನೇಲಿ ಮಾಡಿಸೋರು ಮನೇಲೂ ಮಾಡಿಸ್ತಾರೆ. ಅಲ್ಲಿ ಅರ್ಚಕರನ್ನ ಭೇಟಿ ಮಾಡಿ ಬೇಕಾದ್ರೆ ನೀವು ಮಾಡಿಸ್ಕೋಬೋದು ಮಾತಾಡಿ. ಶನಿವಾರ ಎಲ್ಲರೂ ಮಿಸ್ ಇಲ್ದಂಗೆ ಹೋಗೋ ದೇವಸ್ಥಾನ ಅಂದರೆ ಶನೇಶ್ವರ ಸ್ವಾಮಿ ದೇವಸ್ಥಾನ, ಆಮೇಲೆ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ. ನನ್ನ ಶನಿವಾರದ ವಿಲಾಗ್ ಹೀಗಿತ್ತು. ವಿಶೇಷ ದಿನಗಳು ಬಂತು ಅಂದರೆ ಸ್ವಾಮಿಗೆ ಥರ ಥರದಲ್ಲಿ ಅಲಂಕಾರ ಮಾಡಿ ಸ್ವಾಮಿನ ಪೂಜೆಯನ್ನು ಮಾಡ್ತಾರೆ. ನೋಡಿ, ಅದರಲ್ಲಿ ಕೆಲವು ಫೋಟೋಗಳನ್ನ ಹಾಕಿದ್ದೀನಿ. ಆ್ಯಂಡ್ ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.